Welcome back to V four motivational channel. ನಮಸ್ಕಾರ ಸ್ನೇಹಿತರೆ, ಹೆಣ್ಣು ಮಕ್ಕಳು ನೋವಲ್ಲೂ ಕೂಡ ನಗ್ತಾನೆ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ಕೆಲವು ಹೆಣ್ಣು ಮಕ್ಕಳು ಹಾಗೇನೆ, ಅವರಲ್ಲಿ ಎಷ್ಟೇ ದುಃಖ ಇರಲಿ ಅದನ್ನು ಯಾರ ಮುಂದೆಯೂ ತೋರಿಸಿಕೊಳ್ಳುವುದಿಲ್ಲ. ಈಗ ಒಂದು ವೇಳೆ ಒಂದು ಹೆಣ್ಣು ಮಗುವಿಗೆ ಒಂದು ವೇಳೆ ತಂದೆ ಅಥವಾ ತಾಯಿ ಇಲ್ಲ ಅಂತ ಅಂದುಕೊಳ್ಳಿ. ಆಗ ಆ ಹೆಣ್ಣು ಮಗು ಇಡೀ ಮನೆಯ ಜವಾಬ್ದಾರಿಯನ್ನು ನೋಡಿಕೊಳ್ಳಬೇಕು. ತಂಗಿ, ತಮ್ಮ, ಅಣ್ಣ, ಅಕ್ಕ ಈ ರೀತಿ ಯಾರೇ ಇರಲಿ ಇದ್ದಾಗ ಅವರನ್ನು ನೋಡಿಕೊಂಡು ಬೆಳಗ್ಗೆ ಎದ್ದು ಕೆಲಸ ಮಾಡಿ ಕೆಲಸಕ್ಕೆ ಹೋಗಬೇಕು. ಅಂದರೆ ಹೊಟ್ಟೆಪಾಡಿಗಾಗಿ ದುಡಿಯಲೇಬೇಕು ಅಲ್ವಾ? ಸೊ ಕೆಲಸಕ್ಕೆ ಹೋಗಿ ಎಲ್ಲವನ್ನು ಮಾಡಿ ಸಂಜೆ ಎಷ್ಟೋ ಹೊತ್ತಿಗೆ ಮನೆಗೆ ಬಂದು ಆ ಎಲ್ಲ ನೋವನ್ನು ಮರೆತು, ಕೆಲಸಗಳನ್ನು ಮರೆತು, ಹುಷಾರಿಲ್ಲ ಅಂದ್ರೂ ಅದನ್ನು ತೋರಿಸಿಕೊಳ್ಳದೆ ಮತ್ತೆ ಮನೆಗೆ ಬಂದಾಗ ಅದೇ ರುಟೀನ್. ಅಡುಗೆ ಮಾಡು, ಕೆಲಸ ಮಾಡು, ಮಲ್ಕೋ, ಮತ್ತೆ ಬೆಳಿಗ್ಗೆ ಎದ್ದು ಅಡುಗೆ ಮಾಡು, ಮನೆ ಕೆಲಸ ಮಾಡು, ಕೆಲಸಕ್ಕೆ ಹೋಗು. ಹೀಗೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಇದೇ ರೀತಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಆದರೆ ಅವರಿಗೆಲ್ಲ ನೋವಿಲ್ಲ ಎಂದು ಅರ್ಥವಲ್ಲ. ಯಾಕೆಂದರೆ ಅವರು ನೋವನ್ನೆಲ್ಲ ಮರೆತು ತನಗಾಗಿ ತಮ್ಮವರಿಗಾಗಿ ನಗುನಗುತ್ತಾ ಜೀವನ ನಡೆಸುತ್ತಿರುತ್ತಾರೆ. ಇದು ಹೆಣ್ಣು ಮಕ್ಕಳು ಎಂದರೆ. ಎಷ್ಟೋ ಜನ ಹೆಣ್ಣು ಮಕ್ಕಳು ಸ್ವಾಭಿಮಾನದಿಂದ ಬದುಕುತ್ತಿದ್ದಾಳೆ ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ಒಂದು ಹೆಣ್ಣು ಯಾರ ಸಪೋರ್ಟ್ ಇಲ್ಲದೆ ಬದುಕುತ್ತಿದ್ದಾಳೆ ಎಂದಾಗ ಜನ ಮಾತನಾಡೋ ರೀತಿನೇ ಬೇರೆ ಇರುತ್ತದೆ ಸ್ನೇಹಿತರೆ. ಯಾಕೆಂದರೆ ಅನುಮಾನಾಸ್ಪದವಾಗಿ ಅವಳ ಬಗ್ಗೆ ಏನೇನೋ ಕೆಟ್ಟ ಯೋಚನೆಗಳನ್ನು ಮಾಡುತ್ತಲೇ ಇರುತ್ತಾರೆ. ಆದರೆ ಸ್ನೇಹಿತರೆ, ಎಲ್ಲರೂ ಹಾಗೆ ಇರುವುದಿಲ್ಲ. ಎಲ್ಲ ಹೆಣ್ಣು ಮಕ್ಕಳು ಕೂಡ ಸ್ವಾಭಿಮಾನದಿಂದಲೇ ಇರುತ್ತಾರೆ. ಅದು ಕೆಲವೊಬ್ಬರು, ನನಗೆ ಗೊತ್ತಿಲ್ಲ, ಯಾಕೆಂದರೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಬರೀ ಕಷ್ಟನೇ ನೋಡಿರುವವರು, ಯಾರೂ ಕೂಡ ತಪ್ಪು ದಾರಿ ಹಿಡಿಯುವುದಿಲ್ಲ. ಹಾಗೆ ಗಂಡು ಮಕ್ಕಳು ಕೂಡ, ಅವರಿಗೆ ಸಂಸಾರದ ಜವಾಬ್ದಾರಿ ತುಂಬಾನೇ ಇರುತ್ತದೆ. ಹೆಣ್ಣು ಮಕ್ಕಳಿಗಿಂತ ಜಾಸ್ತಿ ಗಂಡು ಮಕ್ಕಳಿಗೆ ಇರುತ್ತದೆ. ಯಾಕೆಂದರೆ ಮದುವೆ ಆಗಿದರೆ ಹೆಂಡತಿನ ನೋಡ್ಕೋಬೇಕು, ಮಕ್ಕಳನ್ನು ನೋಡ್ಕೋಬೇಕು, ತಂದೆ ತಾಯಿನ ನೋಡ್ಕೋಬೇಕು, ಮನೆಯನ್ನು ನಿಭಾಯಿಸಬೇಕು. ಹೀಗೆ ಅವರಿಗೂ ಕೂಡ ತುಂಬಾನೇ ಕಷ್ಟ ಇರುತ್ತದೆ. ಎಷ್ಟೇ ಕಷ್ಟ ಇರಲಿ ಅವರು ಕೂಡ ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೋಗಬೇಕು. ಯಾರ್ಯಾರ ಕೈಯಲ್ಲೋ ಬೈಸ್ಕೊಂಡು, ಬಾಸ್ ಇದ್ದರೆ ಅವರ ಹತ್ರನೂ ಬೈಸ್ಕೊಂಡು ಕೆಲಸ ಮಾಡಲೇಬೇಕು. ಅವರಿಗೂ ನೋವು ಇರುತ್ತದೆ, ಆದರೆ ಅದನ್ನು ಅವರು ತೋರಿಸಿಕೊಳ್ಳುವುದಿಲ್ಲ. ಆದರೆ ಗಂಡು ಮಕ್ಕಳು ಅದನ್ನು ಕಂಟ್ರೋಲ್ ಮಾಡಲ್ಲ. ಅವರು ಕೆಲವೊಂದು ಬಾರಿ ಅವರ ಫ್ರಸ್ಟ್ರೇಷನ್ ಅನ್ನು ಸಿಟ್ಟಿನ ಮೂಲಕ ಹೊರಗಾಕಿ ಬಿಡುತ್ತಾರೆ. ಆದರೆ ಹೆಣ್ಣು ಮಕ್ಕಳು ಅದ್ಯಾವುದನ್ನು ಮಾಡುವುದಿಲ್ಲ. ಒಂದು ವೇಳೆ ಸಿಟ್ಟಿನಲ್ಲಿ ಏನಾದರೂ ಮಾತಾಡಿ ಅವಳ ಸಿಟ್ಟನ್ನು ಹೊರಗಾಕಿದರೆ ಅವಳನ್ನು ಬಜಾರಿ ಎಂಬ ಹೆಸರನ್ನು ಕೂಡ ಇಡುತ್ತಾರೆ. ಅದಕ್ಕೆ ಸ್ನೇಹಿತರೆ, ಹೆಣ್ಣು ಮಕ್ಕಳು ಯಾವಾಗಲೂ ಕೂಡ ಎಷ್ಟೇ ನೋವು ಇರಲಿ ಅದನ್ನು ನಗ್ನಗ್ತಾ ಸ್ವೀಕರಿಸುತ್ತಾರೆ.
ರಾತ್ರಿ ಹೊತ್ತಲ್ಲಿ ಏಕಾಂಗಿಯಾಗಿದ್ದಾಗ ಆ ನೋವಿನ ಕಣ್ಣೀರನ್ನೆಲ್ಲ ಅವರ ದಿಂಬಿಗೆ ಹಾಕಿ ಬಿಟ್ಟಿರುತ್ತಾರೆ. ಇದೇ ರೀತಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ನೀವು ಕೂಡ ಹಾಗೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಜೀವನದಲ್ಲಿ ಇರುವ ನೋವು ಏನು? ಮತ್ತೆ ಅದನ್ನು ಮರೆಯೋದಕ್ಕೆ ನೀವು ಯಾವ ತರಹ ನಿರ್ಧಾರಗಳನ್ನು ನಿಮ್ಮ ಜೀವನದಲ್ಲಿ ತೆಗೆದುಕೊಳ್ಳುತ್ತೀರಾ? ನಿಮಗೆ ಇಷ್ಟ ಇದ್ದರೆ ನಿಮ್ಮ ಅಭಿಪ್ರಾಯವನ್ನು ನನ್ನ ಜೊತೆ ಕಮೆಂಟ್ ಮೂಲಕ ಹೇಳಿಕೊಳ್ಳಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮೋಟಿವೇಶನಲ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.